ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲರಿಗೂ ಒಂದು ವಿಶೇಷವಾದ ಒಂದು ಸಿಹಿ ಸುದ್ದಿ ಏನಪ್ಪ ಅಂತ ಹೇಳಿದರೆ, ಅನುದಾನಿತ ಪ್ರೌಢಶಾಲೆಯಲ್ಲಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಕರ ಮತ್ತು ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದು ಹೊಸ ಪ್ರಕಟಣೆಯಾಗಿದೆ, ಪತ್ರಿಕಾ ಪ್ರಕಟಣೆ ಪ್ರಕಟಣೆ ಸೊ ಈ ಇದು ಬಂದ್ಬಿಟ್ಟು ಶೆಡ್ಯೂಲ್ ಕ್ಯಾಸ್ಟ್ ಎಜುಕೇಷನ್ ಲೀಗ್ ಅಂತೇಳಿ ಸಾಲಿಗ್ರಾಮ, ಮೈಸೂರು ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಾಲಿಗ್ರಾಮದಲ್ಲಿ ಎಜು ಶೆಡ್ಯೂಲ್ ಶೆಡ್ಯೂಲ್ ಎಜುಕೇಷನ್ ಲೀಗ್ ಅಂಥೇಳಿ ಇವರ ಇವರಡಿಯಲ್ಲಿ ಬರ್ತಕ್ಕಂತಹ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಸುಮಾರು ಇಪ್ಪತ್ತೆಂಟು ಹುದ್ದೆಗಳಿಗೆ ಇವರು ನೇಮಕಾತಿ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅನುದಾನಿತ ಕಾಲೇಜು, ಅನುದಾನಿತ ಒಂದು ಪ್ರೌಢಶಾಲೆ ಮತ್ತು ಕಾಲೇಜು. ಸೊ ಇದರಲ್ಲಿ ಏನಪ್ಪ ಅಂದರೆ, ಅನುದಾನಿತ ಕಾಲೇಜು ಅಂತ ಹೇಳಿದರೆ ಟೋಟಲ್ ಗೌರ್ಮೆಂಟ್ಸ್ ಟೀಚರ್ಸಿಗೆ ಏನು ಸೌಲಭ್ಯಗಳು ಸಿಗ್ತವೋ ಅದೇ ರೀತಿಯ ಪ್ರತಿಯೊಂದು ಬೆನಿಫಿಟ್ಗಳು ಈ ಶಿಕ್ಷಕರಿಗೆ ಸಿಗ್ತಕ್ಕಂಥದ್ದು ಸ್ನೇಹಿತರೆ. ಸೊ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇಲ್ಲಿ ಅತಿ ಮುಖ್ಯವಾಗಿ ಯಾವ ರೀತಿಯಪ್ಪ ಅಂತ ಹೇಳಿದರೆ, ಇವರು ಇವರು ಪತ್ರಿಕಾ ಪ್ರಕಟಣೆ ಏನು ಮಾಡಿದ್ದಾರೆ, ಪ್ರಕ ಪತ್ರಿಕಾ ಪ್ರಕಟಣೆ ಮಾಡಿ ಇಪ್ಪತ್ತೊಂದು ದಿನಗಳ ಒಳಗಾಗಿ ತಾವುಗಳು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನಿಮ್ಮ ಬಯೋಡಾಟಾ ಮತ್ತು ನಿಮ್ಮ ಕ್ಯಾಸ್ಟ್ ರಿಸರ್ವೇಷನ್ ಎಲ್ಲದೂ ಸಂಬಂಧಿಸಿದಂಗೆ ಇನ್ಫಾರ್ಮೇಷನ್ನ ಕ ಇನ್ಫಾರ್ಮೇಷನ್ಸ್ ಅವ್ರು ಏನೇನು ಏನೇನು ಅವರು ಕೇಳಿದಾರೋ ಅದನ್ನೆಲ್ಲ ಕಡ್ಡಾಯವಾಗಿ ತಾವುಗಳು ಏನು ಮಾಡಬೇಕು, ದಾಖಲೆಗಳನ್ನು ಜೆರಾಕ್ಸ್ ಪ್ರತಿಯನ್ನು ಇಟ್ಕೋಬೇಕು. ಸೊ ಇಪ್ಪತ್ತು ಹೇಳಿದೆ ನೋಡಿ ಸರ್, ಇಪ್ಪತ್ತೊಂದು ದಿನಗಳಲ್ಲಿ. ಸೊ ಕಾರ್ಯದರ್ಶಿರವರ ಆಡಳಿತ ಕಚೇರಿ ವಿಳಾಸಕ್ಕೆ ಒಂದು ಸಾವಿರ ರೂಪಾಯಿ ಡಿ ಡಿ, ಇದು ಜನರಲ್ ಬಂದುಬಿಟ್ಟು. ಪರಿಶಿಷ್ಟ ಮತ್ತು ಪರಿಶಿಷ್ಟ ಪರ ಪಂಗಡದವರು ಐದುನೂರು ರೂಪಾಯಿಗಳು ಏನು ಮಾಡಬೇಕು, ಇವರು ಡಿ ಡಿಯನ್ನು ತೆಗೆಸ್ಬೇಕು. ಯಾರ ಹೆಸರಲ್ಲಿ ಅಂದರೆ ಕಾರ್ಯದರ್ಶಿಗಳಂತ ಹೇಳಿ. ಯಾವ ಅಡ್ರೆಸ್ ಏನಪ್ಪ ಅಂತೇಳಿದರೆ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿರಿ. ಏನಪ್ಪ ಅಂತೇಳಿದರೆ, ಗೌರವಯುತ ಕಾರ್ಯದರ್ಶಿಗಳು, schedule caste education league, Saligrama, Mysuru ಜಿಲ್ಲೆ five seven one six zero four. ಈ ಈ ಸಂಖ್ಯೆಗೆ ನೀವೇನು ಮಾಡಬೇಕು, ಡಿ ಡಿ ತೆಗೆಸ್ಬೇಕು. ಯಾವುದಾದ್ರೂ ಒಂದು ನ್ಯಾಷನಲ್ ಬ್ಯಾಂಕಿಗೆ ಬ್ಯಾಂಕಿಗೆ ಹೋಗಿ ಡಿ ಡಿ ತೆಗೆಸ್ಬೋದು ತಾವುಗಳು, ಇಲ್ಲ ಅಂದರೆ ಪೋಸ್ಟ್ ಆಫೀಸಿಗೆ ಹೋಗಿ ತಾವು ಡಿ ಡಿ ತೆಗೆಸ್ಬೇಕು. Okay fine. ನಂತರ ಬಂದುಬಿಟ್ಟು ಇಪ್ಪತ್ತೊಂದು ದಿನ ಆಗಿರಬೇಕು. ನಿಮ್ಮ ಸರ ಒಂದರಿಷ್ಟು ಹತ್ತರ ಪ್ರಮಾಣದಲ್ಲಿ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿಯನ್ನು ತಯಾರಿಸಿ ಅರ್ಹ ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಕರೆಯಲಾಗುವುದು. ಸೊ ಒಂದರಿಷ್ಟು ಹತ್ತು ಪಟ್ಟಿ ಕರೆದುಬಿಟ್ಟು ಅದರಲ್ಲಿ ಇವ್ರೇನು ಮಾಡ್ತಾರೆ, ಸಂದರ್ಶನಕ್ಕೆ ಕರೀತಾರೆ. ಸಂದರ್ಶನಕ್ಕೆ ತಾವುಗಳು ಹೋದಾಗ ತಮ್ಮ ಒಂದು ಡೆಮೋವನ್ನು ನೋಡ್ಬೋದು ಅಥವಾ ತಮ್ಮಲ್ಲಿರ್ತಕ್ಕಂಥ ಒಂದು ಕೌಶಲ್ಯಗಳನ್ನು ನೋಡಿ ಅವರಿಗೆ ಸರಿ ಅನಿಸಿದ ವ್ಯಕ್ತಿಗಳು ಅಲ್ಲಿ ಟೀಮ್ನಲ್ಲಿರ್ತಕ್ಕಂಥವ್ರು, ಸಮಿತಿಯಲ್ಲಿರ್ತಕ್ಕಂಥವ್ರು ತಮ್ಮಗಳನ್ನು ತಗೋಬೇಕೋ ಬೇಡವೋ ಅಂಥೇಳಿ ಅವರು ಡಿಸೈಡ್ ಮಾಡ್ತಾರೆ ನೋಡಿ ಸ್ನೇಹಿತರೆ. ಸೊ ಅವ್ರ ಸ್ಕೂಲ್ಗಳು ಎಲ್ಲೆಲ್ಲಿದಾವೆ ಅಂಥೇಳಿ ತಮ್ಮೆಲ್ಲರಿಗೂ ಒಂದು ಸೂಕ್ಷ್ಮವಾದ ಮಾಹಿತಿಯನ್ನು ನೀಡೋದಾದರೆ, ಚೆನ್ನಕೇಶವ ಪದವಿ ಪೂರ್ವ ಕಾಲೇಜ್, ಸಾಲಿಗ್ರಾಮ, ಮೈಸೂರು ಜಿಲ್ಲೆ. ಅಶೋಕ ಪ್ರೌಢಶಾಲೆ, ಅಶೋಕಪುರಂ, ಮೈಸೂರು. ಚೆನ್ನಕೇಶವ ಬಾಲಿಕಾ ಪ್ರೌಢಶಾಲೆ, ಸಾಲಿಗ್ರಾಮ, ಮೈಸೂರು ಜಿಲ್ಲೆ. ಚೆನ್ನಕೇಶವ ಪ್ರೌಢಶಾಲೆ, ಶ್ರೀರಾಂಪುರ, ಮೈಸೂರು ತಾಲೂಕು. ಚೆನ್ನಕೇಶವ ಪ್ರೌಢಶಾಲೆ ಕೊರಟೀಕೆರೆಯಲ್ಲಿ ಒಂದಿದೆ, ಕೆ ಆರ್ ಪೇಟೆಯಲ್ಲಿ ಒಂದಿದೆ. ನಂತರ ಇಷ್ಟು ಇಷ್ಟು ಶಾಲೆಗಳಲ್ಲಿ ಇವ್ರದ್ದು ಬಂದ್ಬಿಟ್ಟು ಶಿಕ್ಷಕರ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅವುಗಳು ತಾವುಗಳೆಲ್ಲರೂ ದಯಮಾಡಿ ಯಾರ್ಯಾರು ಬಿ ಎಡ್ ಮಾಡಿದ್ದೀರಾ ತಮ್ಮ ಸ್ನೇಹಿತರಿಗೂ ಈ ವಿಷಯವನ್ನು ತಿಳಿಸಿ. ಹಾಗೆ ನನ್ನ First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಸ್ನೇಹಿತರೆ. ಇದೇ ರೀತಿಯ ಮುಂದೆ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಮತ್ತು ಸರ್ಕಾರಿ ರೀ ಯಾವುದೇ ನೋಟಿಫಿಕೇಷನ್ ಆದರೂ ತಮಗೆ ಈ ಮಾಹಿತಿ ತಮಗೆ ಈ ಚಾನಲ್ ಮುಖಾಂತರ ನಿಮಗೆ ಇನ್ಫಾರ್ಮೇಷನನ್ನು ಸಿಗ್ತದೆ ಸ್ನೇಹಿತರೆ.